ೇಶ್ವರ ನಗರದಲ್ಲಿರುವ ಪುಣ್ಯ ಆಸ್ಪತ್ರೆ ವತಿಯಿಂದ ಸಾರ್ವಜನಿಕರಿಗೆ ಪಿತ್ತಕೋಶ ಪ್ಯಾಂಕ್ರಿಯಾಸ್ ಮೂತ್ರಕೋಶ ಮೂತ್ರನಾಳ ಕಲ್ಲಿನ ಕುರಿತು ಸಾರ್ವಜನಿಕರಿಗೆ ಉಚಿತ ತಪಾಸಣೆ ಹಾಗೂ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಇಂದು ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ರವರು ಹಾಗೂ ಡಾಕ್ಟರ್ ಪುಣ್ಯವತಿ ನಾಗರಾಜ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಪುಣ್ಯವತಿ ನಾಗರಾಜ್ ರವರು ಮಾತನಾಡಿ ಮನುಷ್ಯ ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಬೇಕು ವಯೋಸಹಜದಿಂದ ಕಾಯಿಲೆ ಬರುವ ಸಾಧ್ಯತೆ ಇದೆ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಕಿಡ್ನಿ ಸ್ಟೋನ್ ಮತ್ತು ಮೂತ್ರಕೋಶ ಮೂತ್ರನಾಳದಲ್ಲಿ ಕಲ್ಲು ಸಂಗ್ರಹವಾಗುತ್ತದೆ ತಪಾಸಣೆ ಮಾಡಿ ಔಷಧಿ ಮಾತ್ರೆಗಳಿಂದ ಅಥವಾ ಶಸ್ತ್ರಚಿಕಿತ್ಸೆ ಮೂಲಕ ಕಲ್ಲುಗಳನ್ನು ಕರಗುವುದು ಮತ್ತು ತೆಗೆಯಲಾಗುವುದು ಪ್ರತಿಯೊಬ್ಬರೂ ಒಂದು ಗಂಟೆ ಕಾಲ ಉತ್ತಮ ಆಹಾರ ಪದ್ಧತಿ ವ್ಯಾಯಾಮ ಮಾಡಬೇಕು ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ಕಾಲೇಜುಗಳಲ್ಲಿ ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ ಆರೋಗ್ಯವಂತ ಸಮಾಜ ನಿರ್ಮಾಣವಾದಾಗ ಮಾತ್ರ ದೇಶ ಸಮೃದ್ಧವಾಗಿ ಬೆಳೆಯುತ್ತದೆ ಎಂದು ಹೇಳಿದರು ನಂತರ ಆಸ್ಪತ್ರೆ ಎಂಡಿ ಡಾಕ್ಟರ್ ನಾಗರಾಜ್ ಕುಟ್ಟಸ್ವಾಮಿರವರು ಮಾತನಾಡಿ ನಮ್ಮ ದೇಶದಲ್ಲಿ ವೈದ್ಯರನ್ನ ದೇವರಂತೆ ಕಾಣುತ್ತಾರೆ ಅವರ ನೋವುಗಳಿಗೆ ಮಾನಸಿಕ ತೊಂದರೆಗಳಿಗೆ ವೈದ್ಯರ ಬಳಿ ಬರುತ್ತಾರೆ ರೋಗಿಯ ರೋಗವಾಸಿ ಮಾಡುವ ಜೊತೆಯಲ್ಲಿ ಅವರ ಆತ್ಮಸ್ಥೈರ್ಯ ತುಂಬುವ ಕೆಲಸ ವೈದ್ಯರು ಮಾಡುತ್ತಾರೆ ಕ್ಯಾಲ್ಷಿಯಂ ಮತ್ತು ಯೂರಿ ಆಸಿಡ್ ಕಾರಣದಿಂದ ದೇಹದಲ್ಲಿ ಕಲ್ಲು ಶೇಖರಣೆಯಾಗುತ್ತದೆ ವೈದ್ಯರುಗಳಿಂದ ತಪಾಸಣೆ ಮಾಡಿಸಿಕೊಳ್ಳಬೇಕು ಯಾವ ಕಾರಣದಿಂದ ಕಲ್ಲು ಸಂಗ್ರಹವಾಗಿದೆ ಎಂದು ಸ್ಕ್ಯಾನಿಂಗ್ನಿಂದ ತಿಳಿಯುತ್ತದೆ ಮಾತ್ರೆ ಅಥವಾ ಆಪರೇಷನ್ ಮೂಲಕ ಕಲ್ಲುಗಳನ್ನು ತೆಗೆದು ರೋಗವನ್ನು ಗುಣಪಡಿಸಬಹುದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಉಚಿತ ಆರೋಗ್ಯ ಶಿಬಿರ ಆಯೋಜಿಸಿಕೊಂಡು ಬರಲಾಗುತ್ತಿದೆ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಎಂಬುದು ಪುಣ್ಯ ಆಸ್ಪತ್ರೆ ಗುರಿಯಾಗಿದೆ ಇಸಿಜಿ ಮತ್ತು ರಕ್ತ ಪರೀಕ್ಷೆ ಸ್ಕ್ಯಾನಿಂಗ್ ಎಕ್ಸ್ರೇ ಸಂಪೂರ್ಣವಾಗಿ ಉಚಿತವಾಗಿ ಮಾಡಲಾಗುತ್ತಿದೆ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳಾದ ಡಾಕ್ಟರ್ ಕುಶಾಲ್ ಡಾಕ್ಟರ್ ಅನಿಲ್ ಕುಮಾರ್ ಡಾಕ್ಟರ್ ನಿಶೋರ್ ಡಾಕ್ಟರ್ ರಕ್ಷಿತಾ ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳು ಹಾಜರಿದ್ದು ಈ ಉಚಿತ ತಪಾಸಣೆ ಹಾಗೂ ಅಭಿಯಾನವನ್ನು ಯಶಸ್ವಿಗೊಳಿಸಿದರು ಇಂದಿನ ಈ ಕಾರ್ಯದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಮಹಿಳಾ ಹಾಗೂ ಪುರುಷ ನಾಗರಿಕರು ಪಾಲ್ಗೊಂಡು ತಮ್ಮ ತಮ್ಮ ಕಾಯಿಲೆಗಳಿಗೆ ಚಿಕಿತ್ಸೆ ಹಾಗೂ ಸಮಾಲೋಚನೆಯನ್ನು ನುರಿತ ವೈದ್ಯರಿಂದ ಪಡೆದುಕೊಂಡರು ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಮಧ್ಯ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಪುಣ್ಯ ಆಸ್ಪತ್ರೆ ಬಸವೇಶ್ವನಗರದಲ್ಲಿ ಆಯೋಜಿಸಿರುವಂತಹ ಫ್ರೀ ಸ್ಟೋನ್ ಹೆಲ್ತ್ ಕ್ಯಾಂಪ್ ಅಂದರೆ ಕಿಡ್ನಿ ಸ್ಟೋನ್ಸ್ ಇರ್ಬೋದು ಅಥವಾ ಗಾಲ್ ಬಡರ್ ಸ್ಟೋನ್ಸ್ ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ ಕಲ್ಲು ಅಥವಾ ಕಿಡ್ನಿನಲ್ಲಿ ಕಲ್ಲಿದರೆ ಪ್ಯಾನ್ಕ್ರೈಟಿಕ್ ಅನ್ನೋ ಗ್ಲ್ಯಾಂಡಲ್ಲಿ ಕಲ್ಲಿದರೆ ಕ ದೇಹದಲ್ಲಿ ಎಲ್ಲೇ ಕಲ್ಲಿದ್ರು ಅದಕ್ಕೆ ಉಚಿತವಾದ ಒಂದು ಎಕ್ಸ್ಪರ್ಟ್ ಕನ್ಸಲ್ಟೇಷನು ಜೊತೆಗೆ ಅದಕ್ಕೆ ಇವ್ಯಾಲ್ಯೇಷನ್ ಅಂದರೆ ಕಲ್ಲು ಇದೆಯಾ ತಿಳ್ಕೊಳ್ಳೋದಕ್ಕೆ ಅಂತ ಒಂದು ಅಲ್ಟ್ರಾಸೌಂಡು ಬ್ಲಡ್ ಟೆಸ್ಟ್ಗಳು ಇದನ್ನೆಲ್ಲ ಉಚಿತವಾಗಿ ಮಾಡ್ತಾ ಇದ್ದೀವಿ ಸುಮಾರು ಐದು ಸಾವಿರಕ್ಕೆ ಹೆಚ್ಚು ಇನ್ವೆಸ್ಟಿಗೇಷನ್ಸು ಪ್ರತಿಯೊಂದು ಪೇಷಂಟ್ ಉಚಿತವಾಗಿ ಮಾಡೋದ್ರಿಂದ ಇದೊಂದು ಇವ್ಯಾಲ್ಯೂಷನ್ ಮಾಡೋ ಉದ್ದೇಶ ಏನಂದರೆ ಒಂದು ಈ ಥರದ್ದು ಸ್ಟೋನ್ ಫಾರ್ಮೇಷನ್ ಆಗೋದನ್ನು ಎಷ್ಟೋ ಪೇಷಂಟ್ಗಳಿಗೆ ತಪ್ಪಿಸ್ಬೋದು ಯಾವ ರೀತಿ ತಪ್ಪಿಸ್ಬೋದು ಅಂದರೆ ಒಂದು ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಮಾಡುವಂಥದ್ದು ಮತ್ತು ಆಹಾರ ಪದ್ಧತಿನಲ್ಲಿ ವ್ಯತ್ಯಾಸ ಮಾಡೋದ್ರಿಂದ ಸ್ಟೋನ್ ಫಾರ್ಮೇಷನೇ ಆಗದೆ ಇರೋ ಥರದ್ದು ನೋಡ್ಕೊಳ್ಳೋದು ಸಾಧ್ಯತೆ ಇರೋದ್ರಿಂದ ಆ ಒಂದು ತಿಳಿ ಹೇಳುವಂಥ ಒಂದು ಇಲ್ಲಿ ಇಲ್ಲಾಗ್ತಾ ಇದೆ ಜೊತೆಗೆ ಒಂದು ವೇಳೆ ಇಲ್ಲಿ ಉಚಿತ ಉಚಿತವಾದ ಶಿಬಿರದಲ್ಲಿ ಬಂದಿರುವಂಥ ಪೇಷಂಟ್ಸ್ಗೆ ಏನಾದರೂ ಸರ್ಜರಿ ಬೇಕಾಗಿದ್ದರೆ ಅಥವಾ ಸ್ಟೋನ್ಗೆ ಟ್ರೀಟ್ಮೆಂಟ್ ಬೇಕಾದರೆ ತುಂಬ ಡಿಸ್ಕೌಂಟೆಡ್ ಕಾಸ್ಟ್ಗೆ ಚಿಕಿತ್ಸೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ ಜೊತೆಗೆ ಇವತ್ತಿನ ದಿವಸ ಡಾಕ್ಟರ್ ನಾಗರಾಜ್ ಪುಟ್ಟಸಂಬಿಯವರು ಮತ್ತು ಈಸ್ ಎ ಲ್ ಲ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನು ಡಾಕ್ಟರ್ ಕಿಶೋರ್ ಅಂತ ಅಂದ್ಬಿಟ್ಟು ಎ ಸೀನಿಯರ್ ಯುರಾಲಜಿಸ್ಟ್ ಮತ್ತು ಇನ್ನೊಬ್ರು ಡಾಕ್ಟರ್ ನೆಫ್ರಾಲಜಿಸ್ಟ್ ಒಬ್ಬರು ಇದ್ದಾರೆ ಡಾಕ್ಟರ್ ನಿಶೋರ್ ಅಂತ ಜನರಲ್ ಫಿಸಿಷಿಯನ್ನು ಹೀಗೆ ಹಲವಾರು ಸ್ಪೆಷಾಲಿಟಿ ಡಾಕ್ಟರ್ಸ್ ಇವತ್ತು ಉಚಿತವಾಗಿ ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾ ಇದ್ದಾರೆ ಸುಮಾರು ಜನಕ್ಕೆ ಸುಮಾರು ಮೋರ್ ದೆನ್ ಒಂದು ಐವತ್ತರವತ್ತು ಪೇಷಂಟ್ ಈಗಾಗಲೇ ಅದನ್ನು ಉಚಿತವಾದ ಒಂದು ಸೇವೆಯನ್ನು ಪಡಿಸ್ಕೊಂಡಿರ್ತಾರೆ ಇನ್ನೊಂದಷ್ಟು ಜನ ಈಗ ಇವ್ಯಾಲ್ಯೂಯೇಷನ್ಗೆ ಕೆಳಗಡೆ ಅಲ್ಟ್ರಾಸೌಂಡ್ಗೆ ಕೂತ್ಕೊಂಡಿದ್ದಾರೆ ಇವತ್ತು ಸಂಜೆವರೆಗೂ ಹೋಗ್ಬೋದು ಅಂತ ಕಾಣುತ್ತೆ ಯಾಕಂದರೆ ಎರಡು ಗಂಟೆ ಅಂತ ನಾವು ಹೇಳಿದ್ರು ಸಹ ಬಂದಿರೋವಂಥ ಎಲ್ಲ ಪೇಷೆಂಟ್ಗೂ ನಾವು ಸರ್ವಿಸ್ ಮಾಡಬೇಕಾಗಿರೋದ್ರಿಂದ ಸಂಜೆವರೆಗೂ ಪೂರ್ಣ ಪ್ರಮಾಣದಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀವಿ ಇದನ್ನು ಸತತವಾಗಿ ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಮಾಡ್ತಾನೆ ಬಂದಿದ್ದೀವಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು ಮಹಿಳೆಯರಲ್ಲಿ ಉಚಿತವಾದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರುವಂಥದ್ದು ಕ್ಯಾನ್ಸರ್ ಸ್ಕ್ರೀನಿಂಗ್ ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರು ಜ ರಿಲೇಟೆಡ್ ರಿಲೇಟೆಡಾಗಿ ಮಾಡಿರುವಂಥದ್ದು ಈ ಥರದ ಹಲವಾರು ಉಚಿತವಾದ ಕ್ಯಾನ್ಸರ್ ಸ್ಕ್ರೀನಿಂಗ್ ಸಹ ನಾವು ಮಾಡಿದ್ದೇವೆ ಸೊ ಇದನ್ನು ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಚೆನ್ನಾಗಿದೆ ಇರೋದ್ರಿಂದ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ಅಂಥ ಮಕ್ಕಳಲ್ಲಿ ಸ್ಕ್ರೀನಿಂಗ್ ಮಾಡಿ ಅವರಿಗೆ ಐರನ್ ಸಪ್ಲಿಮೆಂಟೇಷನ್ಸ್ ಈ ಥರದ್ದು ಇದ್ದೀವಿ ಜೊತೆಗೆ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪಲ್ಲಿ ಡಿಟೆಕ್ಟ್ ಆದಂಥವ್ರಿಗೆ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ಸರ್ವಿಸ್ ಮಾಡುವಂಥದ್ದು ಅಥವಾ ಅವರನ್ನು ಒಳ್ಳೆ ಸೆಂಟ್ರಿಗೆ ಇರ್ಬೋದು ಅಂತ ಕಡೆ ಕಳಿಸಿ ಅವರಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡಿ ನಡೀತಾ ಇದೆ ಈಗ ಪ್ರತಿ ತಿಂಗಳಲ್ಲೂ ಆಲ್ಮೋಸ್ಟ್ ಒಂದಲ್ಲ ಒಂದು ಕಡೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಅವೇರ್ನೆಸ್ನ ಮಾಡ್ತಾ ಬಂದಿದ್ದೀವಿ ಜೊತೆಗೆ ಎವ್ರಿ ಡೇ ಒ ಡಿನಲ್ಲಿ ಇವತ್ತಿನ ದಿವಸ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿ ಕ್ಯಾನ್ಸರು ತುಂಬಾ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ ಸೊ ಹೆಣ್ಮಕ್ಳಲ್ಲಿ ಆಗಲಿ ಗಂಡ್ಮಕ್ಳೆ ಆಗಲಿ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದೊಳಗಡೆ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಮುಂದೆ ಬರುವಂತಹ ಕಾಯಿಲೆಗಳನ್ನು ತಪ್ಸೋ ಸಾಧ್ಯತೆ ಇರೋದ್ರಿಂದ ವ್ಯಾಕ್ಸಿನೇಷನ್ ಅವೇರ್ನೆಸ್ ಸಹ ಇಲ್ಲಿ ಕೊಡ್ತಾ ಇದ್ದೀವಿ ಮತ್ತು ಕಾಲೇಜ್ಗಳಲ್ಲಿ ಹೋಗಿ ನಾವು ಪರ್ಸನಲ್ಲಿ ವೈಯಕ್ತಿಕವಾಗಿ ಒಂದು ಅವೇರ್ನೆಸ್ ಕೊಡುವಂಥದ್ದು ಮೆನ್ಸ್ಟ್ರಲ್ ಹೈಜಿನ್ ಬಗ್ಗೆ ಒಂದು ಅವೇರ್ನೆಸ್ ಕೊಡುವಂಥದ್ದು ಮತ್ತು ಇವತ್ತಿನ ದಿವಸ ಕಾಲೇಜ್ಗೆ ಹೋಗುವಂಥ ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ ಎಲ್ಲೋ ಒಂದು ಕಡೆ ಒಂದು ಏನೋ ಡ್ರಗ್ ಅಬ್ಯೂಸ್ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುವಂಥದ್ದು ಇದು ಸುಮಾರು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರುವಂಥ ಅನಾಹುತಗಳಾಗ್ತಾ ಇದ್ದಾವೆ ಸೊ ಅದನ್ನು ತಪ್ಪಿಸ್ಲಿಕ್ಕೆ ಅದನ್ನು ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಕಾರ್ಯಕ್ರಮಗಳು ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ ಇಲ್ಲಿ ಲೋಕಲ್ ಆಗಿ ಇರೋವಂಥ ಎಲ್ಲ ಶಾಸಕರಿರ್ಬೋದು ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು ನಮ್ಗೆಲ್ಲಾ ತರದಲ್ಲೂ ಸಹಕಾರ ಮಾಡಿದ್ದಾರೆ ನಮ್ಮ ಅಲ್ಲಿ ಸೇವೆ ಮಾಡ್ಕೊಂಡು ಮಾಡ್ಕೊಂಡೋಗಿರುವಂತಹ ಇಪ್ಪತ್ತೈದು ವರ್ಷದಿಂದ ಇರುವಂತಹ ಒಂದು ಪೇಷಂಟ್ ಡಾಟಾ ನಮ್ಮ ಹತ್ರ ಇರೋದ್ರಿಂದ ಇವತ್ತಿಗೂ ಸಹ ನಾವು ಯಾವುದೇ ಉಚಿತ ಕಾರ್ಯಕ್ರಮ ಈ ತರ ಹೆಲ್ತ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಇದೆ ಅಂತ ಒಂದು ಮೆಸೇಜ್ ಕಳಿಸಿದ್ರೆ ಸುಮಾರು ಜನ ಬಂದು ಈ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾರೆ ಯಾಕೆಂದರೆ ಇಲ್ಲಿ ಕ್ವಾಲಿಟಿ ಸರ್ವಿಸ್ ಇದೆ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡುವಂಥ ಡಾಕ್ಟರ್ಗಳಿದ್ದಾರೆ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಎಲ್ಲ ಮಾಡ್ತಾ ಇರೋದ್ರಿಂದ ಅದರ ಅನುಭವ ಅವ್ರಿಗೆ ಸಾಕಷ್ಟು ಆಗಿದೆ ವರ್ಷದಲ್ಲಿ ಆಲ್ಮೋಸ್ಟ್ ನಾವು ಒಂದು ಐದರಿಂದ ಆರು ಇಲ್ಲಿ ಕ್ಯಾಂಪ್ ಮಾಡ್ತೀವಿ ಆಸ್ಪತ್ರೆಯಲ್ಲಿ ಹೊರಗಡೆ ಮತ್ತು ರೂರಲ್ ಏರಿಯಾದಲ್ಲಿ ಸ್ಕೂಲ್ಗಳಲ್ಲಿ ಸತತವಾಗಿ ತಿಂಗಳಲ್ಲಿ ಒಂದು ಎರಡು ಕ್ಯಾಂಪ್ಗಳು ಮಾಡ್ತಾ ಬಂದಿದ್ದೇವೆ ಮೇಡಮ್ ಬೆಂಗಳೂರಿನಲ್ಲಿ ಎಲ್ಲ ಖಾಸಗಿ ಆಸ್ಪತ್ರೆಗಳಿಗಿಂತ ಪುಣ್ಯ ಹಾಸ್ಪಿಟಲ್ ಭಿನ್ನವಾಗಿ ಕಾಣುತ್ತೆ ಈ ರೀತಿ ಉಚಿತವಾಗಿ ಎಲ್ಲ ಥರದ ಕಾಯಿಲೆಗಳಿಗೆ ಒಂದು ಸಮಾಲೋಚನೆ ಇರ್ಬೋದು ಮತ್ತು ಅದಕ್ಕೆ ಶಸ್ತ್ರಚಿಕಿತ್ಸೆ ಈ ಈ ರೀತಿ ನಿಮ್ಮಲ್ಲಿ ಸಾರ್ಥಕತೆ ಅನಿಸುತ್ತಾ ವೈದ್ಯ ವೃತ್ತಿಯಲ್ಲಿ ಖಂಡಿತ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಇರಬೇಕು ಅಂದರೆ ಒಂದು ಸಾರ್ಥಕತೆ ಇರುವಂತ ಒಂದು ಕಾರ್ಯಕ್ರಮ ಇದರಿಂದ ನಮಗೆ ಆರ್ಥಿಕವಾಗಿ ಆಸ್ಪತ್ರೆಗೆ ಸಹಾಯ ಆಗುತ್ತೆ ಅನ್ನೋದೇನಿಲ್ಲ ನಮ್ಮ ಮನಸ್ಸಿಗೆ ನಮ್ಮ ಪ್ರೊಫೆಷನ್ಗೆ ಖಂಡಿತ ಒಂದು ಸಮಾಧಾನ ಕೊಡುವಂಥದ್ದು ಎಷ್ಟೋ ಜನಕ್ಕೆ ಕಷ್ಟದಲ್ಲಿರೋರಿಗೆ ಒಂದು ಸಹಕಾರ ಆಗುತ್ತೆ ಅಂತ ನನ್ನ ಭಾವನೆ ಇಲ್ಲೇ ಹೋದರೆ ಯಾವ ಪೇಷಂಟ್ ಇವತ್ತು ಬರ್ತಿರ್ಲಿಲ್ಲ ಈ ಸೇವೆ ಮಾಡ್ಕೊಳ್ಳಿಕ್ಕೆ ಸೊ ಸುಮಾರು ಕ್ಯಾ ಈವನ್ ಕ್ಯಾನ್ಸರ್ ಸ್ಕ್ರೀನಿಂಗಲ್ಲೂ ಕಡಿಮೆ ಪ್ರಮಾಣದಲ್ಲಿ ಏನು ಬರೋದಿಲ್ಲ ಒಂದು ವುಮೆನ್ ಹೆಲ್ತ್ ಸ್ಕ್ರೀನಿಂಗ್ ಅಂತ ಜನ್ರಲ್ ಸ್ಕ್ರೀನಿಂಗ್ ಮಾಡಿದಾಗ ಸುಮಾರು ಎಂಟುನೂರು ಒಂಬೈನೂರು ಜನ ಹೆಣ್ಮಕ್ಳು ಬಂದು ಸ್ಕ್ರೀನಿಂಗ್ ಸರ್ವಿಸ್ ಮಾಡಿಸ್ಕೊಂಡು ಹೋಗಿದ್ದಾರೆ ಅವ್ರನ್ನ ಫಾಲೋಅಪ್ ಸಹ ನಾವು ಮಾಡ್ತೀವಿ ಇವತ್ತು ದಿವಸ ಟ್ರೀಟ್ಮೆಂಟ್ ಬಿಟ್ವಿ ಅಂತ ಏನಲ್ಲ ಅವ್ರಿಗೆನೋ ಸಮಸ್ಯೆ ಇತ್ತು ಅಂದ್ರೆ ಆ ತಕ್ಷಣವೇ ಬಂದು ಅವ್ರೇಶ್ನ ಫಾಲೋ ಅಪ್ ಮಾಡಿ ಅವ್ರಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಟ್ರೀಟ್ಮೆಂಟ್ ದೊರಕೋ ಥರದಲ್ಲಿ ನಮಸ್ತೆ ಡಾಕ್ಟರ್ ನಾಗರಾಜ್ ಪುಟ್ಸ್ವಾಮಿ ಪುಣ್ಯ ಹಾಸ್ಪಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು ಬಸವೇಶ್ ನಗರದಲ್ಲಿ ಇವತ್ತಿನ ದಿವಸ ಇವಾಗ ಆ್ಯಕ್ಚುಲಿ ಸೆವೆಂತ್ ಆಫ್ ಏಪ್ರಿಲ್ ಬಂದು ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ ಅದ್ರ ಪ್ರಯುಕ್ತವಾಗಿ ಟ್ವೆಲ್ತ್ ಆಫ್ ಏಪ್ರಿಲ್ ಶನಿವಾರ ಆಗಿರುವಂಥದ್ದು ನಮ್ಮಲ್ಲಿ ಒಂದು ಸ್ಟೋನ್ ಕ್ಯಾಂಪ್ ಅಂತ ಮಾಡಿದ್ದೀವಿ ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ ಮೆದೋಜಿರಕಾಂಗ ಅಂದರೆ ಕ್ಯಾನ್ಕ್ರಿಯಾಸಲ್ಲಿ ಗಾಲ್ ಬ್ಲಾಡ್ರಲ್ಲಿ ಕಿಡ್ನಿಯಲ್ಲಿ ಯುರೇಟ್ರಲ್ಲಿ ಮತ್ತು ಬ್ಲಾಡರ್ಗಳಲ್ಲಿ ಯುರಿನಲ್ಲಿ ಬ್ಲಾಡ್ರಲ್ಲಿ ಎಲ್ಲಿ ಕಲ್ಲಾಗಿದ್ದರು ಆ ಅಂಥ ಪೇಷಂಟ್ಗಳು ಬಂದು ನಮ್ಮ ಸಲಹೆ ಸೂಚನೆಗಳು ತೊಗೊಂಡು ಹೋಗುವಂಥದ್ದು ಮೆಡಿಸಿನ್ಸ್ ತೊಗೊಂಡು ಹೋಗುವಂಥದ್ದು ಮತ್ತು ಇನ್ವೆಸ್ಟಿಗೇಷನ್ಸು ಸ್ಕ್ಯಾನಿಂಗ್ ಆಗಿರ್ಬೋದು ಇ ಸಿ ಜಿ ರೇಸು ಮತ್ತು ಬ್ಲಡ್ ಟೆಸ್ಟು ಇವತ್ತೆಲ್ಲ ಉಚಿತವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಪುಣ್ಯ ಹಾಸ್ಪಿಟ್ಲಲ್ಲಿ ಮಾಡ್ತಾ ಇದೀವಿ ಈಗ ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ ಮೂತ್ರ ನಾಳದಲ್ಲಿ ಅಥವಾ ಮೂತ್ರಕೋಶದಲ್ಲಿ ಯಾಕಾಗುತ್ತೆ ಅಂತ ಅನ್ಬಿಟ್ಟು ಸ್ಟೋದು ಮುಖ್ಯ ಕನ್ಫ್ಯೂಷನ್ ಇರುತ್ತೆ ಬೇಸಿಕಲಿ ಹಾರ್ಡ್ನೆಸ್ ಆಫ್ ಯೂರಿನೇಷನ್ ಅಂದರೆ ಕಾನ್ಸಂಟ್ರೇಷನ್ ಲವಣಾಂಶ ಜಾಸ್ತಿ ಆಗಿರೋದ್ರಿಂದ ಅದರಲ್ಲಿ ಮೂತ್ರ ಕಲ್ಲುಗಳಾಗಬಹುದು ಅದನ್ನು ಕಡಿಮೆ ಮಾಡಿಕೊಳ್ಳೋ ರೀತಿಯಲ್ಲಿ ಕೆಲವು ಸಲ ಮೆಟಬಾಲಿಕ್ ಇಂಬ್ಯಾಲೆನ್ಸ್ ಆಗ್ತದೆ ಕ್ಯಾಲ್ಶಿಯಂ ಅತಿಯಾಗಿ ನಮ್ಮ ದೇಹದಲ್ಲಿ ಇರ್ತದೆ ಏನು ಬ್ರೇಕ್ ಡೌನ್ ಆಫ್ ಕ್ಯಾಲ್ಶಿಯಂ ಬೋನ್ಸ್ ಅಂತ ಅನ್ನೋದು ಇರುತ್ತದೆ ಅಂತಹ ಸಮಯದಲ್ಲಿ ಕ್ಯಾಲ್ಸಿಯಂ ರಿಚ್ ಸ್ಟೋನ್ಸ್ ಅಂತ ಆಗ್ಬೋದು ಅಥವಾ ನಮ್ಮ ದೇಹದಲ್ಲಿ ಯೂರಿಕ್ ಆಸಿಡ್ ಅಥವಾ ಆಕ್ಸಿಲೇಟ್ ಅಂಶಗಳು ಸ್ವಲ್ಪ ಬೇರೆ ಕಾರಣಗಳಿಂದ ಹೆಚ್ಚಿಗೆ ಆದರೆ ಅದಕ್ಕೆ ರಿಲೇಟೆಡ್ ಆಗಿ ಕಿಡ್ನಿಯಲ್ಲಿ ಆಗ್ಬೋದು ಮುಖ್ಯವಾಗಿ ಏನು ಹೇಳ್ಬೋದು ಅಂತಂದರೆ ಸ್ವಲ್ಪ ಹೇರಳವಾಗಿ ನೀರು ಕುಡಿಯುವಂಥದ್ರಿಂದ ಕಿಡ್ನಿಯಲ್ಲಿ ಮತ್ತು ಮೂತ್ರನಾಳಗಳಲ್ಲಿ ಕಲ್ಲಾಗುವಂಥ ಸಾಧ್ಯತೆ ತುಂಬ ಕಡಿಮೆ ಆಗ್ತದೆ ಈಗ ಕಿಡ್ನಿಯಲ್ಲಿ ಕಲ್ಲಾಗೋದು ನೀರು ಹೆಚ್ಚಿಗೆ ಕುಡಿತಾ ಇರ್ತೀವಿ ಕೆಲವರಿಗೆ ವಾಟರ್ ರೆಸ್ಟ್ರಿಕ್ಷನ್ ಇರ್ತದೆ ಅಂಥ ಗಳು ಏನು ಮಾಡೋಕ್ಕಾಗಲ್ಲ ಡಾಕ್ಟರ್ಗಳನ್ನ ಸಲಹೆ ಪಡ್ಕೊಂಡು ವಾಟರ್ ರೆಸ್ಟ್ರಿಕ್ಷನ್ ಏನು ಅಂತಂದರೆ ಹಾರ್ಟಲ್ಲಿ ಏನು ತೊಂದರೆ ಲಂಗ್ಸಲ್ಲಿ ಏನು ತೊಂದರೆ ಎತ್ತಿಗೆ ಎತ್ತಿ ನೀರು ಕುಡಿಬಾರದು ಕಿಡ್ನಿ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಿದೆ ನೀರು ಕುಡಿಬಾರದು ಅಂತ ಹೇಳೋ ಪೇಷೆಂಟ್ಗಳಿಗೆ ಕುಡಿಬಾರದು ಅದು ಹೆಚ್ಚಿಗೆ ಸೊ ಅದು ಬಿಟ್ಟರೆ ಪಿತ್ತಕೋಶದಲ್ಲಿ ಅಥವಾ ಪ್ಯಾನ್ಕ್ರಿಯಸಲ್ಲಿ ಕಲ್ಗಳು ಯಾಕಾಗುತ್ತೆ ಮೋಸ್ಟ್ ಆಫ್ ದ ಟೈಮ್ಸ್ ಅದು ಮೆಟಬಾಲಿಕ್ ರಿಲೇಟೆಡ್ ಇರ್ತದೆ ಕೆಲಸದಲ್ಲಿ ಇನ್ಫೆಕ್ಟೆಡ್ ರಿಲೇಟೆಡ್ ಇರ್ತದೆ ಬಾಲ್ ಬ್ಲಡ್ ಇನ್ಫೆಕ್ಷನು ಅಥವಾ ಪ್ಯಾನ್ಕ್ರೆಟಿಕ್ ಇನ್ಫೆಕ್ಷನ್ ಆಗಿದ್ರೆ ಪ್ಯಾನ್ಕ್ರೆಟಿಕ್ ಸ್ಟೋನ್ಸು ಅಥವಾ ಬಾಲ್ ಬ್ಲಡರ್ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಇರ್ತದೆ ಅವಕ್ಕೆ ಏನು ವಿಡ್ಡ್ರಾ ಮಾಡೋದು ಅಥವಾ ಬರದೇ ಇರೋ ಥರ ನೋಡುವಂಥದ್ದು ಚಾನ್ಸಸ್ ತುಂಬ ಕಡಿಮೆ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ ಈಗ ಮೋಸ್ಟ್ ಆಫ್ ದ ಟೈಮ್ಸ್ ಕೊಲೆಸ್ಟ್ರಾಲ್ ಆ್ಯಂಡ್ ಬೈಲ್ ಸಾಲ್ಟ್ಸ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ ಏನು ಪಿತ್ತ ಕೋಶದಲ್ಲಿ ಕಲ್ಲಾಗೋಕ್ಕೆ ಕೊಲೆಸ್ಟ್ರಾಲ್ ಅನ್ನೋದು ನಾರ್ಮಲಾಗಿ ನಮ್ಮ ದೇಹದಲ್ಲಿ ಇದ್ದೇ ಇರ್ತದೆ ಅದೇ ರೀತಿಯಲ್ಲಿ ಬೈಲ್ ಸಾಲ್ಟ್ಸ್ ಲವಣಗಳು ಪಿತ್ತ ಲವಣಗಳು ಅಂತ ಏನು ಹೇಳಿ ಅದು ಆಗಿ ಇರಲೇಬೇಕು ಒಂದು ರೇಷೋ ಇರ್ತದೆ ಕೊಲೆಸ್ಟ್ರಾಲ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದರೆ ಇದು ಒನ್ ಪರ್ಸೆಂಟ್ ಇರ್ತದೆ ಟ್ವೆಂಟಿ ಫೈ ಇಸ್ ಒನ್ ಆ ರೇಂಜಲ್ಲೇ ಇರಬೇಕು ಅದು ನಾರ್ಮಲಿಟಿ ಆದರೂ ಕೊಲೆಸ್ಟ್ರಾಲ್ ರಿಚ್ ಸ್ಟೋನ್ಸ್ ಆರ್ ವೈಲ್ಸ್ಟ್ರಾಲ್ಸ್ ರಿಚ್ ಸ್ಟೋನ್ಸ್ ಅಂತ ಆಗ್ಬೋದು ಇವೆಲ್ಲ ಆಗಿ ನಾವು ಯಾಕೆ ಈ ಈ ಪರೀಕ್ಷೆಗಳು ಮಾಡಬೇಕು ಕ್ಯಾಂಪ್ ಯಾಕೆ ಮಾಡಬೇಕು ಜನಗಳಿಗೆ ಅರಿವು ಸಿಕ್ಕೋದ್ರಿಂದ ಏನು ಅಡ್ವಾಂಟೇಜ್ ಅಂತಂದರೆ ತುಂಬ ಬೇಗ ರೆಕಗ್ನೈಸ್ ಮಾಡಿ ಟ್ರೀಟ್ಮೆಂಟು ಭಾಳ ಸುಲಭ ಆಗ್ತದೆ ಸುಲಭ ಆದರೆ ಈಸಿಯೇ ಈಗ ಮ್ಯಾನೇಜ್ಮೆಂಟ್ ಈಸಿ ಟ್ರೀಟ್ಮೆಂಟ್ ಈಸಿ ಆ್ಯಂಡ್ ಪೇಷಂಟ್ ಸಫರಿಂಗ್ ತುಂಬ ಕಡಿಮೆ ಆಗ್ತದೆ ಎಷ್ಟೋ ಸಲ ಪೇಷಂಟ್ಸ್ಗಳು ತುಂಬ ಕ್ರಿಟಿಕಲ್ ಆಗಿ ಬ್ಯಾಡ್ ಶೇಟ್ ನಮಗೆ ಹಾಸ್ಪಿಟಲಲ್ಲಿ ರೀಚ್ ಆಗ್ತಾರೆ ಅಂತ ಪರಿಸ್ಥಿತಿನ ಅವಾಯ್ಡ್ ಮಾಡೋಕೋಸ್ಕರ ಈ ತರದ್ದು ಒಂದು ಆನ್ಯುಯಲ್ ಹೆಲ್ತ್ ಚೆಕ್ಅಪ್ ಆಗಲಿ ಕ್ಯಾಂಪ್ಗಳಾಗಲಿ ನಾವು ಕಂಡಕ್ಟ್ ಮಾಡ್ತಾ ಬರ್ತೀವಿ ಇದು ನಮ್ಮ ಹಾಸ್ಪಿಟಲ್ ಏನು ಹಿಸ್ಟ್ರಿ ಮೋರ್ ದನ್ ಟ್ವೆಂಟಿ ಫೈವ್ ಇಯರ್ಸ್ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಇವಾಗ ನಾವು ಹಾಸ್ಪಿಟಲಲ್ಲಿ ನಿರಂತರವಾಗಿ ಹಲವಾರು ರೀತಿಯಲ್ಲಿ ಮಾಡ್ತಾ ಗಳಿವಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಎಂದ ಸಿಂಪಲ್ ಜನರಲ್ ಹೆಲ್ತ್ ಕ್ಯಾಂಪ್ ಗೈನಿಕ್ ರಿಲೇಟೆಡ್ ಕ್ಯಾಂಪ್ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಈ ಥರದ್ದು ನಾನ್ ಸ್ಟಾಪ್ ಬೇರೆ ಬೇರೆ ರೀತಿಯಲ್ಲಿ ಜನಗಳನ್ನ ಮುಟ್ಟುವಂತ ಒಂದು ಪ್ರಯತ್ನ ನಾವು ಮಾಡ್ತಿದ್ದೀವಿ ಈಗ ಈಗ ನಮ್ಮ ಹಾಸ್ಪಿಟಲ್ ಪ್ರಮೋಟ್ ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋ ಉದ್ದೇಶ ಏನಿರೋ ಇದರಲ್ಲಿ ಇದು ಪ್ರಮೋಷನ್ ಮೀರಿ ನಾವು ಬೆಳೆದಿರೋದು ಇರೋದ್ರಿಂದ ನಮಗೆ ಒಂದು ಗೌರವ ಸ್ಥಾನಮಾನ ಒಂದು ಸಮಾಜದಲ್ಲಿ ಒಂದು ಘನತೆ ಸಿಕ್ಕಿದೆ ಅದಕ್ಕೋಸ್ಕರ ಸಮಾಜಕ್ಕೆ ನಾವು ವಾಪಸ್ ಏನಾದರೂ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ಥರದೊಂದು ಕ್ಯಾಂಪ್ ಮಾಡ್ತಾ ಇದೀವಿ ಒಂದೊಂದು ಪೇಷಂಟ್ಗೆ ಇವತ್ತು ಒಂದು ಆವ್ರೇಜ್ ಎಲ್ಲ ನಮ್ಮ ಸರ್ವಿಸ್ ತಗೊಂಡ್ರೆ ಒಂದು ಕ್ಲೋಸ್ ಟು ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ನನಗೆ ಖರ್ಚು ಬರುತ್ತೆ ಇವತ್ತಿನ ದಿವಸದಲ್ಲಿ ಆ ಖರ್ಚು ನಮಗೆ ಏನು ಬೇರೆ ಯಾವುದೋ ಉದ್ದೇಶ ಇಟ್ಕೊಂಡು ಮಾಡುವಂಥದ್ದಲ್ಲ ಪೇಷೆಂಟ್ಗಳಿಗೆ ಅನುಕೂಲ ಆಗಲಿ ಏನು ಅಂಥದ್ದು ರೆಕಗ್ನೈಸ್ ಆದರೆ ಅದನ್ನು ಟ್ರೀಟ್ ಮಾಡೋದು ಸುಲಭ ಸಣ್ಣ ಕಲ್ಲುಗಳಿದ್ದರೆ ಮದ್ದಲ್ಲೇ ಔಷಧಿಗಳಲ್ಲೇ ಗುಣ ಮಾಡ್ಬೋದು ದೊಡ್ಡ ಕಲ್ಲುಗಳಾಗ್ಬಿಟ್ಟಿದೆ ಬೇರೆ ಏನು ಮಾಡಬೇಕು ಅದಕ್ಕೇನು ಲಿತೋಟು ಅಡ್ವೈಸ್ ಮಾಡಬೇಕಾ ಆರ್ಯ ಎಸ್ ಅಡ್ವೈಸ್ ಮಾಡಬೇಕಾ ಬೇರೆ ಏನು ಯು ಆರ್ ಎಸ್ ಅಂತ ಅಡ್ವೈಸ್ ಮಾಡಬೇಕಾ ಅದನ್ನು ಪ್ರಕಾರ ಅಡ್ವೈಸ್ ಮಾಡಿ ಇವತ್ತಿನ ದಿವಸದಲ್ಲಿ ಕೆಲವು ಪೇಷಂಟ್ಸ್ಗಳು ಸರ್ಜಿಕಲ್ ಪೇಷೆಂಟ್ಸ್ಗಳಾಗಿ ಕನ್ವರ್ಟ್ ಆಗಿದ್ದಾರೆ ಅಂಥ ಪೇಷೆಂಟ್ಗಳಿಗೆ ಸರ್ಜಿಕಲ್ ಕಾಸ್ಟ್ ಇಲ್ಲದೆ ಆಪರೇಷನ್ ಮಾಡಿ ಅಂದರೆ ಈಗ ನಾನು ಸರ್ಜನ್ ಆಗಿದ್ದರೆ ನನ್ನ ಸರ್ಜರಿ ಫೀಸ್ ಇಲ್ಲ ಆಸ್ಪತ್ರೆ ಫೀಸ್ ತುಂಬ ಸಾಕು ನಾನು ಕಂಡುಕೊಳ್ತೀನಿ ಕಷ್ಟದಲ್ಲಿ ಇರುವಂಥ ಪೇಷಂಟ್ಗಳು ಬಂದಿರ್ತಾರೆ ಆ ಪೇಶೆಂಟ್ಗಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶ ಅದೇ ರೀತಿಯಲ್ಲಿ ನನ್ನ ಜೊತೆಲಿ ಇವತ್ತು ಡಾಕ್ಟರ್ ಪುಣ್ಯಾವತಿ ಅವರು ಇದ್ದಾರೆ ಡಾಕ್ಟರ್ ಕುಶಲ್ ಅವರು ಯೂರಾಲಜಿಸ್ಟ್ ಇದ್ದಾರೆ ಡಾಕ್ಟರ್ ಅನಿಲ್ ಕುಮಾರ್ ಅಂತ ಸೀನಿಯರ್ ಫಿಸಿಷಿಯನ್ ಇದ್ದಾರೆ ಡಾಕ್ಟರ್ ನಿಶೋರ್ ಅಂತ ಫಿಸಿಷನ್ ಇದ್ದಾರೆ ಅವ್ರ ಜೊತೆಲಿ ನಮ್ಮ ಬೇರೆ ರೆಸಿಡೆನ್ಸ್ ಡಾಕ್ಟರ್ಸ್ ಇದ್ದಾರೆ ಒಂದು ಇಬ್ಬರು ಅದರಲ್ಲಿ ಡಾಕ್ಟರ್ ರಕ್ಷಿತಾ ಇವರೆಲ್ಲರೂ ಕೆಲಸ ಮಾಡ್ತಾರೆ ಈಗ ಇಷ್ಟು ಜನ ಕೆಲಸ ಮಾಡಿ ನಮ್ಮ ಸಿಬ್ಬಂದಿ ನಲವತ್ತೈವತ್ತು ಜನ ಎಲ್ಲ ಪೇಷಂಟ್ಗಳ ಸರ್ವಿಸ್ಗೆ ಇವತ್ತು ಕೆಲಸ ಮಾಡಿದ್ದಾರೆ ಈಗಾಗಲೇ ಮೂರ್ ದೆನ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ ಇವತ್ತು ಬರೀ ಇನ್ನೂ ಹನ್ನೊಂದೊಂದು ಮೂವರೇ ಅನಿಸುತ್ತೆ ಇನ್ನೂ ಎರಡು ಗಂಟೆವರೆಗೂ ಇರುವಾಗ ಇನ್ನೊಂದು ಮುನ್ನೂರು ನಾನ್ನೂರು ಜನ ರಿಜಿಸ್ಟರ್ ಆಗ್ಬೋದು ಅನ್ನೋ ಒಂದು ಸೂಚನೆ ಇದೆ ನಮಸ್ಕಾರ ನಮಸ್ತೆ